ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಮಂಜುಕ ವಸ್ತ್ರ. ಇವತ್ತು ನಾನು ಹೇಳಕೊಟ್ಟಿರೋ ಪುಸ್ತಕ ಯಶವಂತ್ ಚಿತ್ತಾಲರು ಬರೆದಂತಹ ಶಿಕಾರಿ. ಇದು ಯಶವಂತ್ ಚಿತ್ತಾಲರು ಬರೆದಂತಹ ಎರಡನೇ ಕಾದಂಬರಿ. ಇದು ಮೊದಲನೇ ಮುದ್ರಣಗೊಂಡದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ. ಇದಕ್ಕೂ ಮುಂಚೆ ನಾನು ಚಿತ್ತಾಲರ ಕಾದಂಬರಿ ಛೇದ ಅನ್ನೋ ಒಂದು ಕಾದಂಬರಿಯನ್ನು ಓದಿದ್ದೆ. ಇದು ಎರಡನೇ ಕಾದಂಬರಿ ನಾನು ಓದ್ತಾ ಇರೋದು ಅವ್ರದ್ದು. ಈ ಕಾದಂಬರಿಯ ಮುಖ್ಯ ಕಥಾವಸ್ತು ಅಂದ್ರೆ, ಎಲ್ಲರಿಗೂ ಈ ಶೀರ್ಷಿಕೆಯನ್ನು ನೋಡಿದ ತಕ್ಷಣ ಮೊದಲು ಅನ್ಸೋದೇ ಇದು ಕಾಡಲ್ಲಿ ನಡೆಯೋ ಪ್ರಾಣಿಗಳ ಬೇಟೆ, ಪ್ರಾಣಿಗಳ ಶಿಕಾರಿ ಅನ್ಕೊಂಡಿರ್ತೀರ. ಆದ್ರೆ ಇದು ಅದಲ್ಲ. ನಾನು ಹಾಗೆ ಅನ್ಕೊಂಡಿದ್ದೆ. ಆಮೇಲೆ ಓದ್ತಾ ಓದ್ತಾ ಗೊತ್ತಾಯ್ತು ಇದು ಆ ಶಿಕಾರಿ ಅಲ್ಲ, ಇದು ಒಬ್ಬ ಮನುಷ್ಯ ಮನುಷ್ಯನ ನಡುವೆ ನಡೆಯುವಂತಹ ಶಿಕಾರಿ. ನಮ್ಮ ಅತಿಯಾದ ಆಲೋಚನೆಗಳೇ ನಮ್ಮನ್ನು ಶಿಕಾರಿ ಮಾಡುವ ಕಥೆ ಇದು. ಅಂಡ್ ಈ ಕಥೆಯ ಮುಖ್ಯ ಪಾತ್ರಧಾರಿ ನಾಗಪ್ಪ. ಅವನೊಂದು ಕೆಮಿಕಲ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿರುವಂತ ಒಬ್ಬ ವ್ಯಕ್ತಿ. ಆ ಒಂದು ದಿನ ಆ ಕೆಮಿಕಲ್ ಫ್ಯಾಕ್ಟರಿಯಲ್ಲಿ ಒಂದು ಬೆಂಕಿ ಅವಘಡ ನಡೆಯುತ್ತೆ. ಆ ಆ ಬೆಂಕಿ ಅವಘಡದಲ್ಲಿ ಇಬ್ಬರು ಕಾರ್ಮಿಕರು ಕೂಡ ಮರಣ ಹೊಂದ್ತಾರೆ. ಆ ಬೆಂಕಿ ಅವಘಡಕ್ಕೆ ಮತ್ತು ಅಲ್ಲಿ ನಡೆದಂತಹ ಎರಡು ಇಬ್ಬರು ಕಾರ್ಮಿಕರ ಸಾವಿಗೆ ನಾಗಪ್ಪನೇ ಕಾರಣ ಅಂತ ಹೇಳಿ ಅವನನ್ನ ಕೆಲಸದಿಂದ ಸಸ್ಪೆಂಡ್ ಮಾಡಲಾಗುತ್ತೆ. ಆದ್ರೆ ನಿಜಕ್ಕೂ ಇಲ್ಲಿ ನಾಗಪ್ಪ ನಿರಪರಾಧಿನ ಅಥವಾ ಅಪರಾಧಿನ? ಆ ನಿರಪರಾಧಿ ಆದ್ರೆ ಹೇಗೆ ಅದನ್ನ ಸಾಬೀತುಪಡಿಸಿಕೊಳ್ತಾನೆ ನಾಗಪ್ಪ? ಮತ್ತು ಅವನ ಸಿಕ್ಕಿಸಿ ಹಾಕೋಕೆ ಪ್ರಯತ್ನ ಪಡ್ತಿರೋರು ಯಾರು? ಮತ್ತೆ ಇದರಿಂದ ನಾಗಪ್ಪ ಹೇಗೆ ಹೊರಗೆ ಬರ್ತಾನೆ? ಮತ್ತು ನಾಗಪ್ಪನ ಅತಿಯಾದ ಆಲೋಚನೆಗಳೇ ಅವನನ್ನು ಹೇಗೆ ಶಿಕಾರಿ ಮಾಡ್ತವೆ ಅನ್ನೋದೇ ಈ ಕಥೆಯ ಕಥಾವಸ್ತು. ಎಲ್ಲರೂ ಓದ್ಲೇಬೇಕಾದಂತ ಕಾದಂಬರಿ ಇದು. ನಮ್ಮ ನಿಮ್ಮ ಕಥೆ ಅಂತಾನೆ ಹೇಳ್ಬೋದು. ನೀವ್ಯಾದ್ರು ಕೆಲಸಕ್ಕೆ ಹೋಗ್ತಾ ಇದ್ರೆ ಅಥವಾ ನಿಮ್ಮ ಕೆಲಸದಲ್ಲಿ ನಿಮ್ಮ ಹಿಂದೆಯಿಂದ ಮಾತಾಡೋದು ಅಥವಾ ನಿಮ್ಮನ್ನು ಸಿಕ್ಕಿಸಿ ಹಾಕೋಕೆ ನೋಡುವಂಥದ್ದು ಅಥವಾ ಚಾಡಿ ಹೇಳುವಂಥದ್ದೆಲ್ಲ ನಡೆಯುವಂತಹ ನಡೆಯುವಂಥದ್ದನ್ನೇ ಇದರಲ್ಲಿ ಕಥ ಕಥೆಯನ್ನಾಗಿ ಇಟ್ಕೊಂಡು ಇದನ್ನು ಬರ್ತಿದ್ದಾರೆ. ಎಲ್ಲರಿಗೂ ಓದ್ ನೋಡಿ, ನಿಮ್ಗೆಲ್ಲರಿಗೂ ಕನೆಕ್ಟ್ ಆಗುವಂತಹ ಕಥೆ ಇದು. ಓದ್ತಾ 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 ಇದು ನಮ್ಮದೇ ಕಥೆಯನ್ನು ಅನ್ಸೋಕ್ ಶುರುವಾಗುತ್ತೆ. ಇನ್ನು ಯಶವಂತ್ ಚಿತ್ತಾಲರು ಅವರು ಕಥೆಗಳನ್ನ ಎಷ್ಟು ಅದ್ಭುತವಾಗಿ ಬರೀತಾರೆ ಅಂದ್ರೆ ನಾವೇ ಆ ಕಥೆಯಲ್ಲಿ ಪಾತ್ರಧಾರಾಗಿ ಹೋಗ್ಬಿಡ್ತೀವಿ. ಇದು ನಮ್ಮದೇ ಕಥೆ ಅನ್ನೋ ರೀತಿಯಲ್ಲಿ ಬರೆದು ಬಿಡ್ತಾರೆ. ಮತ್ತೆ ಕಾಡುತ್ತೆ. ನಾವು ಮೊದಲು ಅರ್ಥವಾಗದೇ ಇದ್ರು ಅಥವಾ ಹ್ಮ್ ಏನಿದು ಕತೆ ಅರ್ಥ ಆಗ್ತಿಲ್ಲ, ಬೋರಿಂಗ್ ಇರುತ್ತೆ ಅನ್ಕೊಳ್ತೀವಿ. ಆದ್ರೆ ನಾವು ಈ ಕಥೆಯನ್ನ ಅರ್ಥ ಮಾಡ್ಕೊಂಡು ಆಳಕ್ಕೆ ಇಳಿದು ಬಿಟ್ರೆ ಎಂತ ಅದ್ಭುತವಾಗಿರುತ್ತೆ ಅಂತಂದ್ರೆ ತುಂಬಾ ಅದ್ಭುತವಾದ ತುಂಬಾ ಅದ್ಭುತವಾದ ಬರಹಗಾರರು. ಅದರಲ್ಲಿ ಎರಡು ಸಂಶಯನೇ ಇಲ್ಲ. ಅದರಲ್ಲಿ ಈ ಕಾದಂಬರಿ ನಂಗೆ ತುಂಬಾ ಇಷ್ಟ ಆಯ್ತು. ಒಂದ್ಸತಿ ನೀವು ಒಂದ್ಸತಿ ಓದ್ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ. ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. Thank you. And ಇದಕ್ಕಿಂತ ಮುಂಚೆ ನಾನು ಮಾಡಿದಂಥ ವಿಡಿಯೋಗೆ ನೀವು ಕೊಟ್ಟಂತ ಪ್ರೋತ್ಸಾಹಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಆ್ಯಂಡ್ ಇನ್ನು ಮುಂದೆ ಕೂಡ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. Thank you ಎಲ್ಲರಿಗೂ.